ಹಲೋ ಗೆಳೆಯರೇ, welcome to S S speech in Kannada channel. ಈ ಒಂದು ವಿಡಿಯೋದಲ್ಲಿ ವಿಶ್ವ ಭೂಮಿ ದಿನ ವಿಶ್ವ ಭೂಮಿ ದಿನದ ಬಗ್ಗೆ ಹತ್ತು ಸಾಲಿನ ಪುಟ್ಟ ಪ್ರಬಂಧ ತಿಳಿತೋಣ. ಈ ಒಂದು ಪ್ರಬಂಧ ಅಂತಕ್ಕಂಥ ಇಷ್ಟ ಆಯ್ತು, ಇಷ್ಟ ಹೋದ್ರೆ ಒಂದು ಲೈಕ್ ನೀಡಿ. ಒಂದು ಲೈಕ್ ಅನೇಕ ವಿಡಿಯೋ ಪ್ರೋತ್ಸಾಹ ಮತ್ತು ಸಿಗುತ್ತೆ. ಇನ್ನೊಬ್ರು ಶೇರ್ ಮಾಡಿ, ಇನ್ನೊಬ್ರು ಚಾನಲ್ ಸಾಧ್ಯ. ಇಂಥ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ ಪಕ್ಕದ ಗಂಟೆ ಐಕನನ್ನು ಕ್ಲಿಕ್ ಮಾಡಿ, ಆಗ ನೋಟಿಫಿಕೇಶನ್ ಬರಲು ಸಾಧ್ಯ ಅಂತ ಹೇಳ್ತಾ ಈ ಒಂದು ವಿಡಿಯೋ ನೋಡ್ತಾ ಹೋಗೋಣ ಬನ್ನಿ. ಮೊದಲನೇ ಪಾಯಿಂಟ್ ನೋಡಿ, ಭೂಮಿ ದಿನವನ್ನು ಭೂಮಿ ದಿನವನ್ನು ಪ್ರತಿ ವರ್ಷ ಭೂಮಿ ದಿನವನ್ನು ಪ್ರತಿ ವರ್ಷ ಏಪ್ರಿಲ್ ಇಪ್ಪತ್ತೆರಡರಂದು ಏಪ್ರಿಲ್ ಇಪ್ಪತ್ತೆರಡರಂದು ಇಪ್ಪತ್ತೆರಡರಂದು ವಿಶ್ವಾದ್ಯಂತ ವಿಶ್ವಾದ್ಯಂತ ಆಚರಿಸುತ್ತಾರೆ ವಿಶ್ವಾದ್ಯಂತ ಆಚರಿಸುತ್ತಾರೆ. ಓಕೆನಾ? ಮತ್ತೊಮ್ಮೆ ನೋಡಿ, ಭೂಮಿ ದಿನವನ್ನು ಪ್ರತಿ ವರ್ಷ ಏಪ್ರಿಲ್ ಇಪ್ಪತ್ತೆರಡರಂದು ವಿಶ್ವಾದ್ಯಂತ ಆಚರಿಸುತ್ತಾರೆ. ಎರಡನೇ ಪಾಯಿಂಟ್, ಪರಿಸರ ರಕ್ಷಣೆ ಪರಿಸರ ರಕ್ಷಣೆ ಬೆಂಬಲವನ್ನು ಬೆಂಬಲವನ್ನು ವಿವಿಧ ಪ್ರದರ್ಶನಗಳ ಮೂಲಕ ಪ್ರದರ್ಶನಗಳ ಮೂಲಕ ಈ ದಿನ ನಡೆಸಲಾಗುತ್ತದೆ. ಮತ್ತೊಮ್ಮೆ ನೋಡಿ, ಪರಿಸರ ರಕ್ಷಣೆ ಬೆಂಬಲವನ್ನು ವಿವಿಧ ಪ್ರದರ್ಶನಗಳ ಮೂಲಕ ಈ ದಿನ ನಡೆಸಲಾಗುತ್ತದೆ. ಮೂರನೇ ಪಾಯಿಂಟ್ ನೋಡಿ, ಹತ್ತೊಂಬತ್ತು ನೂರ ಎಪ್ಪತ್ತರಲ್ಲಿ ಮೊದಲ ಬಾರಿಗೆ ಭೂಮಿ ದಿನ ಆಚರಿಸಿದರು ಭೂಮಿ ದಿನ ಆಚರಿಸಿದರು. ಮತ್ತು ನೋಡಿ, ಹತ್ತೊಂಬತ್ತು ನೂರ ಎಪ್ಪತ್ತರಲ್ಲಿ ಮೊದಲ ಬಾರಿಗೆ ಭೂಮಿ ದಿನ ಆಚರಿಸಿದರು. ನಾಲ್ಕನೇ ಪಾಯಿಂಟ್ ನೋಡಿ, ಹತ್ತೊಂಬತ್ತು ನೂರ ತೊಂಬತ್ಮೂರು ಹತ್ತೊಂಬತ್ತು ನೂರ ತೊಂಬತ್ಮೂರು ರಾಷ್ಟ್ರಗಳಲ್ಲಿ ಅಥವಾ ದೇಶಗಳಲ್ಲಿ ಅಂತಲೂ ಹೇಳ್ಬೋದು. ಓಕೆನಾ? ಹತ್ತೊಂಬತ್ತು ನೂರ ತೊಂಬತ್ಮೂರು ರಾಷ್ಟ್ರಗಳಲ್ಲಿ ಈ ದಿನ ಆಚರಿಸುತ್ತಾರೆ. ಐದನೇ ಪಾಯಿಂಟ್ ನೋಡಿ, ಶಾಲಾ ಕಾಲೇಜುಗಳಲ್ಲಿ ಶಾಲಾ ಕಾಲೇಜುಗಳಲ್ಲಿ ಈ ದಿನದ ಬಗ್ಗೆ ಈ ದಿನದ ಬಗ್ಗೆ ದಿನದ ಬಗ್ಗೆ ಮಕ್ಕಳಿಗೆ ಜಾಗೃತಿ ಮೂಡಿಸಲಾಗುತ್ತದೆ ಜಾಗೃತಿ ಮೂಡಿಸಲಾಗುತ್ತದೆ. ಮತ್ತು ನೋಡಿ, ಶಾಲಾ ಕಾಲೇಜುಗಳಲ್ಲಿ ಈ ದಿನದ ಬಗ್ಗೆ ಮಕ್ಕಳಿಗೆ ಜಾಗೃತಿ ಮೂಡಿಸಲಾಗುತ್ತದೆ. ಈ ಭೂಮಿ ಈ ಭೂಮಿ ಮನುಷ್ಯರಿಗೆ ಮಾತ್ರವಲ್ಲ ಮನುಷ್ಯರಿಗೆ ಮಾತ್ರವಲ್ಲ ಮಾತ್ರವಲ್ಲ ಎಷ್ಟೋ ಜೀವ ಸಂಕುಲಕ್ಕೆ ಎಷ್ಟೋ ಜೀವ ಸಂಕುಲಕ್ಕೆ ಸಂಕುಲಕ್ಕೆ ಆಧಾರ ಸ್ತಂಭ ಆಧಾರ ಸ್ತಂಭ. ಮತ್ತೊಮ್ಮೆ ನೋಡಿ, ಈ ಭೂಮಿ ಮನುಷ್ಯರಿಗೆ ಮಾತ್ರವಲ್ಲ, ಎಷ್ಟೋ ಜೀವ ಸಂಕುಲಕ್ಕೆ ಆಧಾರ ಸ್ತಂಭ. ಏಳನೇ ಪಾಯಿಂಟ್ ನೋಡಿ, ಆಧುನಿಕತೆ ಹೆಚ್ಚಾದಂತೆ ಆಧುನಿಕತೆ ಹೆಚ್ಚಾದಂತೆ ಭೂಮಿಗೆ ಕಂಟಕವಾಗುತ್ತದೆ ಭೂಮಿಗೆ ಕಂಟಕವಾಗುತ್ತದೆ. ಆಧುನಿಕತೆ ಹೆಚ್ಚಾದಂತೆ ಭೂಮಿಗೆ ಕಂಟಕವಾಗುತ್ತದೆ. ಎಂಟನೇ ಪಾಯಿಂಟ್ ನೋಡಿ, ಭೂಮಿಯನ್ನು ಮಾನವ ಭೂಮಿಯನ್ನು ಮಾನವ ಮಾನವ ಕಂಟಕ ಮಾಡಿದರೆ ಭೂಮಿಯನ್ನು ಮಾನವ ಕಂಟಕ ಮಾಡಿದರೆ ಯಾವ ಜೀವಿಗೆ ಉಳಿಗಾಲವಿಲ್ಲ. ಮತ್ತೊಮ್ಮೆ ನೋಡಿ, ಭೂಮಿಯನ್ನು ಮಾನವ ಕಂಟಕ ಮಾಡಿದರೆ ಯಾವ ಜೀವಿಗೆ ಉಳಿಗಾಲವಿಲ್ಲ. ಒಂಬತ್ತನೇ ಪಾಯಿಂಟ್ ನೋಡಿ, ಭೂಮಿಯ ರಕ್ಷಣೆಯ ಬಗ್ಗೆ ಭೂಮಿಯ ರಕ್ಷಣೆಯ ರಕ್ಷಣೆಯ ಬಗ್ಗೆ ಜಾಗ್ರತೆ ಮೂಡಿಸಲು ಜಾಗ್ರತೆ ಮೂಡಿಸಲು ವಿಶ್ವಭೂಮಿ ದಿನವನ್ನು ವಿಶ್ವ ಭೂಮಿ ದಿನವನ್ನು ಆಚರಿಸಲಾಗುತ್ತದೆ. ಮತ್ತೊಮ್ಮೆ ನೋಡಿ, ಭೂಮಿಯ ರಕ್ಷಣೆಯ ಬಗ್ಗೆ ಜಾಗೃತಿ ಮೂಡಿಸಲು ವಿಶ್ವ ಭೂಮಿ ದಿನವನ್ನು ಆಚರಿಸಲಾಗುತ್ತದೆ. ಹತ್ತನೇ ಪಾಯಿಂಟ್ ನೋಡಿ, ಈ ವರ್ಷ ಐವತ್ನಾಲ್ಕನೇ ಐವತ್ನಾಲ್ಕನೇ ವಿಶ್ವ ಭೂಮಿ ದಿನವನ್ನು ವಿಶ್ವ ಭೂಮಿ ದಿನವನ್ನು ಆಚರಿಸುತ್ತಿದ್ದೇವೆ. ಮತ್ತು ನೋಡಿ, ಈ ವರ್ಷ ಐವತ್ನಾಲ್ಕನೇ ವಿಶ್ವ ಭೂಮಿ ದಿನವನ್ನು ಆಚರಿಸುತ್ತಿದ್ದೇವೆ. ಓಕೆನಾ? ರೈಟ್. ಹಾಗಾದ್ರೆ ಈ ಒಂದು ಮಾಹಿತಿ ಅಂತಕ್ಕಂಥ ಇಷ್ಟವಾಯ್ತು, ಇಷ್ಟವಾದ್ರೆ ಲೈಕ್ ಮಾಡಿ. ಈ ಒಂದು ಲೈಕ್ ಅನೇಕ ವಿಡಿಯೋದಲ್ಲಿ ಪ್ರೋತ್ಸಾಹ ತುಂಬ ಸಿಗುತ್ತೆ. ಒಬ್ಬರು ಶೇರ್ ಮಾಡಿ. Thank you, thank for watching. Bye.